ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಮನೇಲಿ ನನ್ನ ಮಗಳು ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಬೇಕಾದ್ರೆ ಅವರ ಅಲ್ಲಿ ಏನೋ ಪಾಯಿಂಟ್ಸ್ ಇತ್ತು ಅಂತ ಅಂದ್ಬಿಟ್ಟು ಆಫೀಸಿಂದ ಒಂದಷ್ಟು ಪಾಯಿಂಟ್ಸ್ಗಳಿತ್ತು, ಏನಾದ್ರು ಮನೆಗೆ ಬೇಕಾಗಿರೋಂಥ ಒಂದಷ್ಟು ಸಾಮಗ್ರಿಗಳು ತಗೋಬೋದು ಫ್ರೀಯಾಗಿ ಅಂತಿತ್ತು. ಆವಾಗ ಒಂದು ದೊಡ್ಡದೊಂದು ಕುಕ್ಕರು ಜೊತೆಗೆ ಒಂದು ಮಿಕ್ಸರು ಇವೆರಡನ್ನ ನಾನು ತಗೊಂಡಿದ್ದೆ. ಮಗಳಿಗೆ ಹೇಳ್ಬಿಟ್ಟು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಅದು ಸುಮಾರು ವರ್ಷಗಳಾಯಿತು ರೀ. ಒಂದು ಜಾರ್ ಚಟ್ನಿ ಮಾಡೋದು ಮಾತ್ರ ವರ್ಕಿಂಗ್ ಕಂಡೀಷನಲ್ಲಿದೆ. ಇನ್ನು ದೋಸೆ ಇಡ್ಲಿ ಎಲ್ಲ ಆಡಿಸ್ಬೇಕಾದ್ರೆ ಲಿಡ್ಡೆಲ್ಲ ಮುರಿದೋಗ್ಬಿಟ್ಟು ಆ ರಬ್ಬರ್ಗಳೆಲ್ಲ ಹೋಗ್ಬಿಟ್ಟಿದೆ. ಇನ್ನು ಏನು ಸುಮಾರು ಸರಿ ಅದನ್ನು ನಾನು ರೆಡಿ ಮಾಡಿಸ್ಕೊಂಡೆ ಯೂಸ್ ಮಾಡಿದೆ. ಬೇಡ ಒಂದು ಹೊಸದೇ ತೊಗೊಬಿಡೋಣ ಅಂತಂದ್ಬಿಟ್ಟು ಈ ಸರಿ ದೀಪಾವಳಿ, ಆಯುಧ ಪೂಜೆ, ಈಗ ಹಬ್ಬಗಳ ಸೀಸನ್ನು, ಏನೇನೋ ಆಫರ್ ಇತ್ತು, ಸ್ವಲ್ಪ ಡಿಸ್ಕೌಂಟ್ ಇತ್ತು ಅಂತಂದ್ಬಿಟ್ಟು ಸೇಲ್ ಇದೆ ಅಲ್ವಾ ನಡೀತಾ ಇದೆ, ಅದಕ್ಕೆ ಈ ಪ್ರೆಸ್ಟೀಜ್ ಮಿಕ್ಸರ್ನ ಆರ್ಡರ್ ಮಾಡಿಸ್ಕೊಂಡಿದ್ದೆ. ಅಂದರೆ ನನಗೆ ಕೆಲವೊಂದು ಗೊತ್ತಾಗಲ್ಲ, ಅದಕ್ಕೆಲ್ಲ ನನ್ನ ಮಗಳು ಫ್ರೆಂಡ್ ಇಲ್ಲಿ ಸುಷ್ಮಿತಾ ಅಂತಿದ್ದಾಳೆ ರೀ, ಕಾವ್ಯ ಸುಷ್ಮಿತಾ ಅಂತ ಇಬ್ಬರು ತುಂಬ ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ. ಅವರಲ್ಲಿ ಸುಷ್ಮಿತಾ ಅನ್ನೋಳು ನನಗೆ ಆರ್ಡ್ರ್ ಮಾಡಿ ತರಿಸ್ಕೊಟ್ಟಿದ್ದು. Thank you Sushmita. ಅವಳು ಎಲ್ಲ ಕೇಳಿಸಿ ಒಂದಲ್ಲ ಎರಡು ಸರಿ ಕೇಳ್ತಾಳೆ, ನಿಮ್ಗೆ ಯಾವ್ದು ಬೇಕು ನೋಡಿ ಆಂಟಿ ಅಂತ ಡೀಟೇಲ್ ಎಲ್ಲ ಕಳಿಸ್ತಾಳೆ, ಲಿಂಕ್ ಕಳಿಸ್ತಾಳೆ. ಆಮೇಲೆ ನಾನು ಇಂಥದ್ದು ಆರ್ಡ್ರ್ ಮಾಡು ಅಂತಂದೆ, ಆರ್ಡ್ರ್ ಮಾಡಿ ಕೊಡ್ತಾಳೆ. ಹಂಗೆ ನೋಡಿ, ಇದೆಲ್ಲ ನನಗೆ ತುಂಬ ಖುಷಿ ವಿಚಾರ. ನನ್ನ ಮಗಳ ಫ್ರೆಂಡ್ ಸರ್ಕಲಲ್ಲಿ ತುಂಬ ಒಂಥರ ಬೇಕು ಅಂದಾಗ ಇದಕ್ಕೆ ಅಂತಲ್ಲ, ಯಾವುದೇ ಒಂದು ವಿಷಯಗಳಿಗೆ ಆಗಲಿ, ಅಲ್ಲೋದಾಗಲೂ ಅಷ್ಟೇ, ಅಲ್ಲೂ ಇದ್ದರು ಇಲ್ಲೂ ಇದ್ದಾರೆ ಅಂತ ಹೇಳ್ಕೊಳಕ್ಕೆ ತುಂಬ ಖುಷಿ ಪಡ್ತೀನಿ. ಅದಾದಮೇಲೆ ನೋಡಿ ಈ ಮಿಕ್ಸರ್ದು ರಿವ್ಯೂ ಕೊಡೋಣ ಅಂತಂದ್ಬಿಟ್ಟು ನಿಮಗೆ ಇವಾಗ ಇನ್ನೂ ನಾನು ಯೂಸ್ ಮಾಡ್ತಾ ಇರೋದ್ರಿಂದ ಮುಂದಕ್ಕೆ ಯೂಸ್ ಮಾಡ್ತಾ ಮಾಡ್ತಾ ಇನ್ನೂ ಕರೆಕ್ಟಾಗಿ ನಾನು ರಿವ್ಯೂ ಕೊಡ್ಬೋದು. ಚೆನ್ನಾಗೇ ಬಾಳಿಕೆ ಬರುತ್ತೆ ರೀ. ಇದು ಪ್ರೆಸ್ಟೀಜು 750 ವ್ಯಾಟ್ಸ್. ಇದು ಫುಲ್ ಅನ್ಬಾಕ್ಸಿಂಗ್ ವಿಡಿಯೋ ನಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿದೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಫ್ರೀ ಆಗಿದ್ದಾಗ ಹೋಗಿ ಚೆಕ್ ಮಾಡಿ ನೋಡಿ. ನಾವು ಹೊಸ ಮಿಕ್ಸಿ ಅಂತಲ್ಲ, ಮನೇಲಿ ಆಲ್ರೆಡಿ ಯೂಸ್ ಮಾಡ್ತಿರೋ ಮಿಕ್ಸರ್ ಜಾರ್ಗಳನ್ನೂ ಅಷ್ಟೇ, ನಾವು ಎಷ್ಟೇ ತೊಳೆದಿಟ್ಟಿದ್ರು ಕ್ಲೀನಾಗಿ ಯೂಸ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ನೀರು ಹಾಕಿ ಒಂದೆರಡು ಸರಿ ರನ್ ಮಾಡಿ ಅದನ್ನು ಚೆಲ್ಬಿಟ್ಟು ಆಮೇಲೆ ಯೂಸ್ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಬ್ಲೇಡ್ ಸಂದಿಲೆಲ್ಲ ನಾವು ಪ್ರೀವಿಯಸ್ ಏನು ಯೂಸ್ ಮಾಡಿರ್ತೀವಿ ಅದರದ್ದೆಲ್ಲ ಒಂದು ಚಿಕ್ಕ ಚಿಕ್ಕ ಪುಟ್ಟದಾದರೂ ಆಗಲಿ ಬ್ಲೇಡ್ ಸಂದಿಲಿ ಇರುತ್ತೆ, ಅದನ್ನು ಯೂಸ್ ಮಾಡಬಾರ್ದು ಹಂಗೇನೆ. ಅದಕ್ಕೆ ಸ್ವಲ್ಪ ಯೂಸ್ ಮಾಡೋಕ್ಕೆ ಮುಂಚೆ ನಾವು ಎಷ್ಟೇ ಕ್ಲೀನಾಗಿ ವಾಶ್ ಮಾಡಿಟ್ಟಿದ್ರು ಸ್ವಲ್ಪ ನೀರು ಹಾಕಿ ಅದನ್ನು ರನ್ ಮಾಡಿ ಒಂದೆರಡು ಸರಿ ಚೆಲ್ಬಿಟ್ಟು ಯೂಸ್ ಮಾಡಿದ್ರೆ ಒಳ್ಳೆಯದು. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ, ಹಂಗೆ ಒಂದೆರಡು ಸರಿ ನೀರು ಹಾಕಿ ರನ್ ಮಾಡಿ ಆ ಬ್ಲೇಡ್ ಕೆಳಗಡೆ ಇರುವಂಥ ಒಂದಷ್ಟು ಸಣ್ಣ ಪುಟ್ಟ ಇದೆಲ್ಲ ಬಂದ್ಬಿಡುತ್ತೆ. ಅದಾದಮೇಲೆ ನಾನು ಇಲ್ಲಿ ದೋಸೆಗೆ ಹಾಕಿದ್ದೆ, ಅದನ್ನು ರುಬ್ಕೋತಾ ಇದ್ದೀನಿ. ದೋಸೆಗೆ ಅಂತಂದರೆ ನಾನು ಎರಡು ಲೋಟ ಅಕ್ಕಿ ತೊಗೊಂಡ್ರೆ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ ಉದ್ದಿನಬೇಳೆ, 1 ಟೀ ಸ್ಪೂನು ಮೆಂತ್ಯ, ಮತ್ತು ಒಂದು ಇಡಿಯಷ್ಟು ಅವಲಕ್ಕಿ ಅಥವಾ ಅನ್ನ, ಎರಡರಲ್ಲೊಂದು ಗಟ್ಟಿ ಅವಲಕ್ಕಿ ಅಥವಾ ಅನ್ನ, ಇದಿಷ್ಟು ಹಾಕಿ ರುಬ್ಕೊಳ್ಳೋ ಅಂಥದ್ದು.
ಆಮೇಲೆ ಮಾರನೇ ದಿವಸ ದೋಸೆ ಮಾಡೋವಂಥದ್ದು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗುತ್ತೆ ರೀ ಈ ಪ್ರಮಾಣದಲ್ಲಿ ಮಾಡಿದ್ರು ಕೂಡ. ಮಸಾಲೆ ದೋಸೆ ಬೇಕಾದರೆ ಅದೇ ಹಿಟ್ಟಲ್ಲಿ ಮಸಾಲೆ ದೋಸೆನೂ ಮಾಡ್ಕೋಬೋದು, ಸೆಟ್ ದೋಸೆ ಬೇಕು ಅಂತಂದರೆ ಸೆಟ್ ದೋಸೆನೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಏನು ಅಂತಂದರೆ ನೀವು ಯೂಸ್ ಮಾಡೋಕ್ಕೆ ಮುಂಚೆ ನಮಗೆ ಎಷ್ಟು ಹಿಟ್ಟು ಬೇಕಾಗುತ್ತೆ ಅಷ್ಟನ್ನು ಬೇರೆ ಪಾತ್ರೆಗೆ ಸ್ವಲ್ಪ ತೊಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಟೀ ಸ್ಪೂನ್ ಸಕ್ಕರೆ ಮತ್ತು ಒಂದು ಪಿಂಚ್ ಸೋಡಾ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಟ್ಟು ಈ ದೋಸೆನೋ ಪಲ್ಯನೋ ಚಟ್ನಿನೋ ಮಾಡಬೇಕಾಗುತ್ತಲ್ವ, ಅದು ಮಾಡೋಷ್ಟರಲ್ಲಿ ಇದು ಒಂದು ಅದಕ್ಕೆ ಬಂದಿರುತ್ತೆ. ಆಮೇಲೆ ದೋಸೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಸಕ್ಕರೆ ಒಂದು ಆ್ಯಡ್ ಮಾಡ್ಕೊಂಡು ನೋಡಿ ಒಂದು ಸ್ವಲ್ಪ, ಇದೊಂದು ಟಿಪ್ಪು ನನ್ನ ಕಡೆಯಿಂದ. ನಾನಿಲ್ಲಿ ದೋಸೆಗೆಲ್ಲ ರುಬ್ಬಿಟ್ಕೊಂಡು, ನಾನು ಯಾವಾಗಲೂ ಯೂಶ್ವಲಿ ದೋಸೆಗೆಲ್ಲ ಮಾಡಿದ್ರೆ ದೋಸೆಗೆ ಇಡ್ಲಿಗೆಲ್ಲ ಒಂದೆರಡು ದಿನಕ್ಕೆ ಆಗೋಷ್ಟೇ ಆಡಿಸಿಟ್ಬಿಡ್ತೀನಿ. ಒಂದು ಮಾಡುವಾಗ ಎಷ್ಟು ಬೇಕೋ ಅಷ್ಟು ತೊಗೊಂಡು ಮಿಕ್ಕಿದ್ದನ್ನು ಫ್ರಿಡ್ಜಲ್ಲಿ ಇಡ್ತೀನಿ, ಏನೂ ಆಗೋದಿಲ್ಲ ರೀ. ನಾವು ಮಿಕ್ಕಿದ್ದನ್ನು ಫ್ರಿಡ್ಜಲ್ಲಿ ಇಡ್ತೀವಲ್ವ, ಅದ್ರ ಮೇಲೆ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀರು ಹಾಕಿ ಇಟ್ಬಿಟ್ರೆ ಯೂಸ್ ಮಾಡುವಾಗ ಆ ನೀರನ್ನ ಚೆಲ್ಬಿಟ್ಟು ಎಷ್ಟು ಬೇಕಷ್ಟು ಹಿಟ್ಟನ್ನ ತೊಗೊಂಡು ಮಿಕ್ಕಿದ ಹಿಟ್ಟಿಗೆ ಜಾಸ್ತಿ ನೀರು ಹಾಕಿ ಫ್ರಿಡ್ಜಲ್ಲಿ ಇಟ್ಬಿಟ್ರೆ 15 ಡೇಸ್ ತನಕ ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ ಯೂಸ್ ಮಾಡ್ತಾ ಮಾಡ್ತಾ. ನೀವು ಟ್ರೈ ಮಾಡಿ ನೋಡಿ. ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನೋದು ಒಳ್ಳೇದೇ, ಆದರೆ ಒಂದು ಸ್ವಲ್ಪ ವರ್ಕಿಂಗ್ ವುಮೆನ್ಸ್ಗೆ ಅವ್ರಿಗೆ ಇವ್ರಿಗೆಲ್ಲ ಈ ಥರದ್ದೆಲ್ಲ ಒಂದು ಸ್ವಲ್ಪ ಟಿಪ್ಗಳು ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ ನಾನು. ಅದಾದಮೇಲೆ ಅವತ್ತು ದೋಸೆ ಮಾಡಿ ಸ್ವಲ್ಪ ಚಟ್ನಿ ಮಾಡಿಕೊಂಡೆ, ಪಲ್ಯ ಗಿಲ್ಯ ಏನೂ ಮಾಡಲಿಲ್ಲ. ನಾನು ಹೇಳಿದ್ನಲ್ಲ, ನಮ್ಮ ಹೆಂಗಸ್ರುಗಳಿಗೆ ದಿನ ಬೆಳಗ್ಗೆ ಆದರೆ ತಿಂಡಿ ಏನು ಮಾಡೋದು, ಸಾರು ಏನು ಮಾಡೋದು, ಇದೊಂದು ದೊಡ್ಡ ಒಂದು ಯೋಚನೆ ಆಗ್ಬಿಡುತ್ತೆ ಅಲ್ವಾ. ಇಲ್ಲಿ ನಾನು ಬರೀ ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಉಪ್ಪು ಇಷ್ಟ ಹಾಕಿ ರುಬ್ಬಿಟ್ಕೊಂಡು ದೋಸೆ ಮಾಡೋಕ್ಕೆ ಇದು ಮಾಡ್ಕೋತಾ ಇದ್ದೀನಿ, ಪ್ರಿಪೇರ್ ಮಾಡಿಕೊಂಡೆ. ಇದೊಂದು ಟಿಪ್ ಏನು ಅಂತಂದರೆ, ಸುಮಾರು ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ನೀವು ಇದನ್ನು ಈ ವಿಧಾನ ಅನುಸರಿಸ್ಕೊಂಡು ನೋಡಿ, ತುಂಬ ಫ್ಲೇವರ್ ಚೆನ್ನಾಗಿ ಬರುತ್ತೆ. ದೋಸೆ ಎದ್ದೇಳಲ್ಲ ಅಂದರೂ ಕೂಡ ಈ ಟಿಪ್ನ ಫಾಲೋ ಮಾಡೋದ್ರಿಂದ ದೋಸೆನೂ ಚೆನ್ನಾಗಿ ಎದ್ದು ಬರುತ್ತೆ. ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿಕೊಂಡು ಆ ಈರುಳ್ಳಿಗೆ ಫೋರ್ಕ್ ಏನಾದರೂ ಸಿಗಿಸ್ಕೊಂಡು ಅದಕ್ಕೊಂದು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ತೆವೆ ಮೇಲೆ ಉಜ್ಜಬೇಕು. ಆಮೇಲೆ ದೋಸೆ ಹಾಕೋದ್ರಿಂದ ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ಆ ಈರುಳ್ಳಿ ಫ್ಲೇವರು ಸೇರಿಕೊಳ್ಳುತ್ತೆ ದೋಸೆಗೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಇದೇ ದೋಸೆ ಹಿಟ್ಟಲ್ಲಿ ನಾನು ಹೇಳಿದ್ನಲ್ಲ ಪ್ರಮಾಣ, ಅದರಲ್ಲೇ ಈ ಸೆಟ್ ದೋಸೆ ಥರನಾದರೂ ಮಾಡ್ಕೋಬೋದು, ಮಸಾಲೆ ದೋಸೆ ಥರನಾದರೂ ಮಾಡ್ಕೋಬೋದು. ಈ ದೋಸೆಗೆ ಚಟ್ನಿಗಿಂತ ಟೊಮೆಟೊ ಗೊಜ್ಜು, ಬ್ರಿಂಜಾಲು ಮತ್ತು ಕ್ಯಾಪ್ಸಿಕಮ್ ಹಾಕಿ ಮಾಡ್ತೀವಲ್ಲ ಗೊಜ್ಜು, ಅದು ಅವೆಲ್ಲ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಚಿತ್ಕಿದ ಬೇಳೆ ಗೊಜ್ಜು ಅದು ಕೂಡ ಒಳ್ಳೆ ಕಾಂಬಿನೇಷನ್ನು ದೋಸೆಗೆ. ಅದಾದಮೇಲೆ ನಾನು ಒಂದು ಸ್ವಲ್ಪ ಕಾಂತಾರ ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ.
ಆಯ್ತು ಒಳಗಡೆ
ಆದರೆ ತುಂಬ ರಶ್ ಇದೆ, ಟಿಕೆಟ್ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಇನ್ನೊಂದು ದಿವಸ ಹೋಗೋಣ ಅಂತ ಅಂದ್ಬಿಟ್ಟು jayanagara ದ ಕಡೆ ಸ್ವಲ್ಪ ಕೆಲಸ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಹೋದ ತಕ್ಷಣ ಇಲ್ಲಿ ಆರ್ಗ್ಯಾನಿಕ್ ಮಂಡ್ಯ ಅಂತ ಒಂದು ಔಟ್ಲೆಟ್ ಕಾಣಿಸ್ತು. ನಮ್ಮೂರು ಊರ್ದಲ್ವಾ, ನಮ್ಮೂರು ಮಂಡ್ಯ ಅಂತ ಹೆಸ್ರು ಕೇಳಿದ ತಕ್ಷಣ ಒಳಗಡೆ ಹೋಗಿ ಏನಿದೆ ನೋಡೋಣ ಅಂತ ಅನ್ನಿಸ್ತು. ಅಲ್ಲಿ ಹೋಗಿ ವಿಚಾರಿಸ್ದಾಗ ಗೊತ್ತಾಗಿದ್ದು ಇಲ್ಲಿ ಮಂಡ್ಯದವರೇ ಒಬ್ಬರು ರೈತರು ಇದನ್ನು ಓಪನ್ ಮಾಡಿರೋವಂಥದ್ದಂತೆ. ಅಲ್ಲಿ ಸಿಕ್ಕುವಂಥ ಬೆಳೆಯುವಂಥ ಬೆಳೆಗಳು ಮತ್ತು ಅಲ್ಲಿ ಸಿಗುವಂಥ ಬೆಣ್ಣೆ ಅವೆಲ್ಲ ಸಿಕ್ಕುತ್ತೆ ಅಂತ ಹೇಳಿದ್ರು.
Because I have a YouTube, that's why I am asking.
ನೋಡಿದೆ ನಾನು ಬೆಣ್ಣೆ ಮತ್ತು ಹುರುಳಿಕಾಳು ಎರಡು ತೊಗೊಂಡು ಬಂದಿದ್ದೀನಿ.
Can I put You can put it. Yeah.
ಹಸು ಬೆಣ್ಣೆ pure ಕೌಗಿ ಅಂತ ಹೇಳ್ಬಿಟ್ಟು
This is a Kangra tea. This is a special variety of tea.
Little louder.
ಇಟ್ಟಿದ್ರು, ತೊಗೊಂಡು ಬಂದಿದ್ದೀನಿ. ಒಂದು ಸ್ವಲ್ಪ ತೊಗೊಂಬಂದಿದ್ದೀನಿ, first time ಅಲ್ವಾ,
So this is a Kangra tea.
Gangra tea.
Kangra tea from the
use ಮಾಡಿ ನೋಡಿಬಿಟ್ಟು
ಹಾಂ
Kangra Valley.
ಚೆನ್ನಾಗಿದ್ದರೆ ಆಮೇಲೆ ತೊಗೊಳ್ಳೋಣ
ಹಾಂ ಹಾಂ ಹಾಂ.
Okay.
ಅಂತ ಅಂದ್ಬಿಟ್ಟು. home delivery ಕೂಡ ಇದೆಯಂತೆ.
So these are all the tea leaves, whole leaves.
ನಾವು ಏನಾದರೂ
ಹ್ಞೂ ಹ್ಞೂ
Okay, you can make out the tea leaves here.
ತೊಗೊಳ್ವಾಗ ಫೋನ್ ನಂಬರ್ ತೊಗೋತಾರಲ್ಲ, ಆವಾಗ ಅವರು
ಹ್ಞೂ
These are all the green tea with hibiscus,
ನಮಗೆ ಏನಾದರೂ order ಮಾಡಿದ್ರೆ
ಹ್ಞೂ ಹ್ಞೂ
black tea, and green tea with ginger.
ಅವರು home Delivery ಕೂಡ ಮಾಡ್ತಾರಂತೆ.
ಹ್ಞೂ
Okay, and this is the tea infuser
ಇವಾಗೆಲ್ಲ ನೋಡಿ, ಇದೊಂದು
ಹ್ಞೂ
where you can prepare the tea instantly
ಟೀದು ಏನೋ ಕಹಿ ಬರೋದಿಲ್ಲ, ಈ ಥರ ಹಾಲು ಸೇರಿಸೋಂಗಿಲ್ಲ,
ಹ್ಞೂ ಹ್ಞೂ
by putting the tea leaves here and then pouring the hot water from here,
ಚೆನ್ನಾಗಿರುತ್ತೆ ಈ ಥರ ಟೀ ಮಾಡ್ಕೊಂಡು ಕುಡಿದ್ರೆ ಅಂತೆಲ್ಲ explain
ಹ್ಞೂ.
and you can drink entire day.
ಮಾಡ್ತಿದ್ರು ಅವರು. ಈಗೇನೋ
Okay.
Okay, and this tea doesn't require milk and sugar,
ಆಫರಲ್ಲಿದೆ ಈ ಬಾಟ್ಲು ಸೇರಿ ಒಂದು 2500 ಏನೋ ಹೇಳ್ತಾಯಿದ್ರು.
ಹ್ಞೂ
and high, good in antioxidants,
ನಾನೇನು ತಗೊಳ್ಳಲ್ಲ ಇವೆಲ್ಲ, ಆದರೆ ಅವ್ರು ಎಕ್ಸ್ಪ್ಲೈನ್
ಹ್ಞೂ.
low in caffeine.
ಮಾಡ್ತಾಯಿದ್ರು ಇಲ್ಲಿ ಏನೇನು ಸಿಕ್ಕುತ್ತೆ, ಯಾವ ರೀತಿ ಇರುತ್ತೆ
Low in caffeine.
Yes, compared to any of the tea available in India.
ಅನ್ನೋದನ್ನೆಲ್ಲ. ಅದು ತುಂಬ ಇದು
ಹ್ಞೂ.
And taste is always smooth.
main ರೋಡಲ್ಲೇ ಇರುವಂಥದ್ದು ಇದು, 4th block ಕಡೆ ಬರುತ್ತೆ ಇದು, Organic Mandya ಅಂತ ಅಂದ್ಬಿಟ್ಟು.
It doesn't bitter. It is not bitter.
How much is that?
ಮುಂಚೆ ಹಳೇ tanishq ಇತ್ತಲ್ಲ, ಅದ್ರ opposite ಬರುತ್ತೆ.
So this is the 2400.
ಇವಾಗ ನಾನು ಹೋಗಿದ್ದಿದ್ದು tanishq ಸ್ಟೋರ್ಗೆ visit ಮಾಡೋಕ್ಕೇ ಹೋಗಿದ್ದಿದ್ದು.
This is a gift box.
Gift box.
Gift box.
ಆದರೆ ಹಳೇ tanishq ಇವಾಗ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ. ಕ್ಲೌಡ್ 9 ಹಾಸ್ಪಿಟಲ್ ಇದೆಯಲ್ಲ, jayanagara 3rd block, ಆ ಕಡೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ನಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿಂದ ಆಟೋದಲ್ಲಿ ಹೋಗಿದ್ದೆ ಮನೆಯಿಂದ, ಅಲ್ಲಿ ನಡ್ಕೊಂಡು ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೆ. ಆವಾಗ ಕಣ್ಣಿಗೆ ಕಂಡಂಥದ್ದೇ ಇದು ಆರ್ಗ್ಯಾನಿಕ್ ಮಂಡ್ಯ ಅಂತ ಅಂದ್ಬಿಟ್ಟು. ಇವಾಗೆಲ್ಲ ತುಂಬ ಹೆಲ್ತ್ ಕಾನ್ಷಿಯಸ್ಸು, ಅಂದರೆ ಹೆಲ್ತ್ ಕಾನ್ಷಿಯಸ್ ಅನ್ನೋದಕ್ಕಿಂತ ಹೆಲ್ತ್ ಹಂಗೆ ಹದ್ಗೆಡ್ತಿರೋದ್ರಿಂದ ಸ್ವಲ್ಪ ಈ ಥರ ಫುಡ್, ಈ ಥರದ್ದೆಲ್ಲ ಇದು ಸಾಮಗ್ರಿಗಳನ್ನ ಆರ್ಗ್ಯಾನಿಕ್ ಕಡೆಗೆ ಜನಗಳು ವಾಲ್ತಿದ್ದಾರೆ ಅಂತಲೇ ಹೇಳ್ಬೋದು.
ನಿಮಗೆ ಒಳ್ಳೇದದು ಕೊಡಿ.
ನನಗೆ ಗೊತ್ತಿಲ್ಲ ಅದೆಷ್ಟು ಮಟ್ಟಿಗೆ ಹೆಲ್ಪ್ ಆಗುತ್ತೆ ಏನು ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನೀವು ಯಾರಾದರೂ ಈ ಥರ ಆರ್ಗ್ಯಾನಿಕ್ ಇದನ್ನು ಗ್ರೋಸರೀಸ್ನ ಉಪಯೋಗಿಸಿ ಅದರಿಂದ ಪ್ರಯೋಜನ ಸಿಕ್ಕಿದೆಯಾ ನಿಮಗೆ ಅಂತ ನೋಡ್ತಿರೋರು ತಿಳಿಸ್ಬೋದು ಅಂತಂದರೆ ತಿಳಿಸಿ. ಇಲ್ಲಿ ಏನು ಗೊತ್ತೇನ್ರಿ, ನಮ್ಮದು ನಾವೇನು ದೂರಕ್ಕಾಗಲ್ಲ. ಇವಾಗ ಎಲ್ಲ ಜನ ಚೇಂಜ್ ಕೇಳ್ತಾರೆ ಅನ್ನೋಂಗೆ ಆಹಾರ ಪದ್ಧತಿ, ವಾಯು ಮಾಲಿನ್ಯ ಮತ್ತು ಲೈಫ್ ಸ್ಟೈಲು ಇದೆಲ್ಲ ಸೇರ್ಕೊಂಬಿಟ್ಟು ಆರೋಗ್ಯ ತುಂಬ ಹದಗೆಡ್ತಾ ಇದೆ ಇತ್ತೀಚೆಗೆ. ಅದು ಯಾರ ಕೈಲೂ ಇಲ್ಲ. ಹಳೆ ಕಾಲದಲ್ಲೆಲ್ಲ ಚೆನ್ನಾಗೇ ಇದ್ದರು, ಅವಾಗೆಲ್ಲ ಪರಿಸರ ಮಾಲಿನ್ಯ ಇಷ್ಟಿರಲಿಲ್ಲ. ಆಮೇಲೆ ಇದನ್ನೆಲ್ಲ ತೋರಿಸ್ತಿದ್ದೀನಲ್ಲ, ಈ ಥರ ಫುಡ್ಡು ಕಾಂಪಿಟೇಷನ್ಗಳು ಜಾಸ್ತಿ ಇರಲಿಲ್ಲ. ಮನೇಲಿ ಮಾಡಿರೋದು ಊಟ ಹೊರ್ಗಡೆನೂ ಸಿಗ್ತಿತ್ತು, ಆದರೆ ಹೈಜಿನಿಕ್ ಆಗಿರ್ತಿತ್ತು, ಕಂಪ್ಯಾರಿಟಿವ್ಲಿ ತುಂಬ ಕಡಿಮೆ ಇತ್ತು ಈ ಥರ ಫುಡ್ ಔಟ್ಲೆಟ್ ಎಲ್ಲ. ಮನೇಲೇ ಜಾಸ್ತಿ ಪ್ರಿಫರ್ ಮಾಡ್ತಿದ್ರಲ್ಲ, ಅದಕ್ಕೋಸ್ಕರ ಅದು ಹಂಗಿತ್ತು ಎಲ್ತು, ಜೀವನ ಶೈಲಿನೂ ಹಂಗೆ ಚೆನ್ನಾಗಿತ್ತು ಅಂತ ನನ್ನ ಒಂದು ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ತಿಳಿಸ್ಬೋದು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಹಂಗೆ ಸುಸ್ತಾಗಿತ್ತು ಅಂದ್ಬಿಟ್ಟು ಇಲ್ಲಿ ಕ್ರೀಮ್ ಸ್ಟೋನಲ್ಲಿ ಹೋಗ್ಬಿಟ್ಟು ಒಂದು ಸೀತಾಫಲ ಮಿಲ್ಕ್ ಶೇಕ್ ತೊಗೊಂಡಿದ್ದೆ. ಯಾಕೆಂದರೆ ನಾನು ಈಗ ಹೊರಗಡೆ ಹೋದಾಗ ಮನೇಲಿ ಏನು ಮಾಡೋಕ್ಕಾಗಲ್ವೋ ನಮ್ಮ ಕೈಲಿ, ಅದನ್ನು ಟ್ರೈ ಮಾಡ್ತೀನಿ. ಯಾಕೆ ಸೀತಾಫಲ ಅದನ್ನೆಲ್ಲ ಸೀಡ್ಸ್ ತೆಗೆದು ಆ ಮಿಲ್ಕ್ ಶೇಕ್ ಮಾಡಬೇಕು ಅಂದರೆ ಸ್ವಲ್ಪ ತಲೆನೋವಿನ ಕೆಲಸ. ಅದಕ್ಕೆ ಆ ಮಿಲ್ಕ್ ಶೇಕ್ ಒಂದು ಸೀತಾಫಲ ಮಿಲ್ಕ್ ಶೇಕ್ ತೊಗೊಂಡಿದ್ದೆ, ಚೆನ್ನಾಗಿತ್ತು. ಕುಟ್ಬಿಟ್ಟು ಹೋಗ್ಬೇಕಾದ್ರೆ ಇಲ್ಲಿ ನೋಡೋಣ ಸುಮ್ಮನೆ ಈಗ ದೀಪಾವಳಿ ಆಫರ್ ಇರುತ್ತೆ ಅಲ್ವಾ, ಯಾವ ಕಡೆ ನೋಡಿದ್ರು ಆಫರ್ ಆಫರ್ ಅಂತ ಹಾಕ್ಕೊಂಡಿದ್ರಲ್ಲ, ವಿಂಡೋ shopping ಥರ. ನಾನೇನು ಇವಾಗ ಸದ್ಯಕ್ಕೆ ಏನೂ ಪರ್ಚೇಸ್ ಮಾಡಲ್ಲ. ಅಂದರೆ ತೀರಾ ಅಗತ್ಯತೆ ಇದೆ ಅಂತಂದರೆ ತಗೊಳ್ಳೇಬೇಕಾಗುತ್ತೆ ಕೆಲವೊಂದನ್ನು. ಅಲ್ಲೂ ಒಂದು ಬಟ್ಟೆ, ಫ್ಯಾಬ್ ಇಂಡಿಯಾ ಬಟ್ಟೆ ಅಂಗಡಿ, ಅಲ್ಲೆಲ್ಲ ಏನು ಎಲ್ಲ ಕಡೆನೂ ಅಷ್ಟೇ ಪ್ಯೂರ್ ಕಾಟನ್ ಬೇಕು ಅಂತಂದರೆ ಎಲ್ಲ 5000 ಮೇಲೇ ಇದೆ ಒಂದು ಕುರ್ತಾ ಬೇಕು ಅಂದರೂ ಕೂಡ. ಅದಾದಮೇಲೆ ಒಂದು ಕಡೆ ನೋಡಿದ್ರಲ್ಲ, ಅಲ್ಲಿ ಜನಗಳು ರಶ್ ನಿಂತಿದ್ರಲ್ಲ ರೋಡಲ್ಲೆಲ್ಲ, ಮಕ್ಕಳಿಗೆ ಎಷ್ಟು ಪ್ರಿಫರೆನ್ಸ್ ಕೊಡಬೇಕು ಈಗಿನ ಎಜುಕೇಷನ್ಗೆ ಅನ್ನೋದು ಕೇಳಿದ್ದು. ಎಷ್ಟು ಜನ ಬಿಸಿಲಲ್ಲಿ ಕಾಯ್ಕೊಂಡು ನಿಂತಿದ್ರು ಪೇರೆಂಟ್ಸು ಅಂದರೆ, ಯಾವುದೋ ಎಕ್ಸಾಮ್ಗೆ 10th ಆದಮೇಲೆ ಎಕ್ಸಾಮ್ ತಗೊಳ್ಳೋದಂತೆ, ಅದು ಎಕ್ಸಾಮ್ ಆಯಿತು ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಬಂದು ನಿಂತಿದ್ರು. ಮಕ್ಕಳಿಗೆ ಒಂದು ಒಳ್ಳೆ ಫೌಂಡೇಶನ್ ಹಾಕ್ಕೊಡ್ಬೇಕು ಅಂತಂದರೆ ತಂದೆ ತಾಯಿಗಳು ಇವಾಗ ಎಷ್ಟು ತುಂಬ ತಲೆ ಕೆಡಿಸ್ಕೊಂಡು ಬುದ್ಧಿ ಉಪಯೋಗಿಸಿ ಅವ್ರ ಟೈಮು, ಎನರ್ಜಿ, ದುಡ್ಡು ಎಲ್ಲ ಖರ್ಚು ಮಾಡಿ ಮಕ್ಕಳು ಒಂದು ಇದಾಕೊಡ್ತಾ ಇರ್ತಾರೆ. ಬೇಸ್ ಇದಾಗೋದೇನು ಫೌಂಡೇಶನ್ ಹಾಕಬೇಕು ಅಂತಂದರೆ ಈ ಥರ ತಂದೆ ತಾಯಿ ಆದಂಥವ್ರು ಸ್ವಲ್ಪ ಶ್ರಮ ಪಡಲೇಬೇಕಾಗುತ್ತೆ. ಮನೇಲಿ ಒಂದು ಅಟ್ಲೀಸ್ಟ್ ಒಬ್ರಿಗಾದರೂ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ರಿಗಾದ್ರೂ ಮಕ್ಕಳ ಫ್ಯೂಚರ್ ಬಗ್ಗೆ ಕಾನ್ಸಂಟ್ರೇಷನ್ ಇರಲೇಬೇಕು ಈಗಿನ ಕಾಂಪಿಟೇಷನ್ ವರ್ಲ್ಡಲ್ಲಿ. ಅದಾದಮೇಲೆ ನೋಡಿ tanishq ಗೆ ಬಂದ್ನಲ್ಲ, ಇಲ್ಲಿ ನೋಡಿ ಅಲ್ಲೇ ಹಾಕಿದ್ದಾರೆ, ಅಲ್ಲಿ ಕಾಫಿ ಕೊಟ್ಟರು. ಕಾಫಿ ಕೆಳಗಡೆನೂ ಅವ್ರದ್ದು ಬಿಸ್ನೆಸ್ ಸ್ಟ್ರಾಟರ್ಜಿ ಅಲ್ವಾ ಇವೆಲ್ಲ, ನೋಡಬೇಕಾದ್ರೆ ಸ್ವಲ್ಪ ಕಣ್ಣಿಗೆ ಕಾಣೋ ಥರ ಎಲ್ಲ ಇರಬೇಕಲ್ವ. ಹಂಗೇನೆ ಓಲ್ಡ್ ಗೋಲ್ಡ್ ಎಕ್ಸ್ಚೇಂಜ್ಗೆ ಒಳ್ಳೆ ಆಫರ್ ಇದೆ ಅನ್ನೋದೊಂದು ಕಾಣಿಸ್ತು, ನಿಮಗೂ ಶೇರ್ ಮಾಡ್ಕೊಂಡಿದ್ದು. dimond ನಕ್ಲೆಸ್ ನೋಡ್ರಿ, ಚಿನ್ನದ ರೇಟ್ ಗಗನಕ್ಕೇರಿದೆ ಗಗನಕ್ಕೇರಿದೆ ಅಂತಂದ್ರೂ ಕೂಡ ಜನ ಇರಲ್ವೇನೋ ಚಿನ್ನದ ಅಂಗಡಿಗಳಲ್ಲಿ ಅಂತ ಅನ್ಕೋತೀವಿ, ಅದು ಸುಳ್ಳು. ಜಾಸ್ತಿ ಆಗ್ತಾ ಆಗ್ತಾ ಒಡವೆ ರೇಟು ಒಡವೆ ಅಂಗಡಿಗಳಲ್ಲಿ ಜನಗಳು ಜಾಸ್ತಿ. ಯಾಕೆಂದರೆ ಮುಂದಕ್ಕೆ ಇನ್ನೂ ಜಾಸ್ತಿ ಆಗೋಗ್ಬೋದು. ಇವಾಗ ನಾವೊಂದು ಸ್ವಲ್ಪ ತಗೊಳ್ಳೋಣ, ತೆಗೆದಿಟ್ಕೊಳ್ಳೋಣ, ಸೇವ್ ಮಾಡ್ಕೊಳ್ಳೋಣ ಅನ್ನೋ ಮನಸ್ಥಿತಿ, ಮೆಂಟ್ಯಾಲಿಟಿ ಇದ್ದೇ ಇರುತ್ತೆ ಅಲ್ವಾ. ನಾನೇನಕ್ಕೆ ಹೋಗಿದ್ದೆ ಅಂತಂದರೆ, ನನ್ನ ಫ್ರೆಂಡ್ ಒಬ್ಬರು ಇಲ್ಲಿ ಅನಿತಾ ರೆಡ್ಡಿ ಅಂತ ಇಲ್ಲಿ ವರ್ಕ್ ಮಾಡ್ತಾರೆ ನನ್ನ ಫ್ರೆಂಡು. ಅವರು ಒಂದು event ಇದೆ, ಅಲ್ಲಿ event ನಡೆಯುತ್ತೆ ಅವಾಗವಾಗ tanishq ಲ್ಲಿ. ನಾನು ಲಾಸ್ಟ್ ಟೈಮು ಒಂದು ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಒಬ್ಬರು model ಬರ್ತಾರೆ, ಅವರು ಶಿಲ್ಪಾ ಶೆಟ್ಟಿ ಮತ್ತು ಈ ರಣಧೀರ್ ಕಪೂರ್ ಹೆಂಡ್ತಿ ಇದ್ದಾರಲ್ಲಪ್ಪ, ಅವ್ರಿಗೆ ಎಲ್ಲರಿಗೂ ಒಂದಷ್ಟು ಬಾಲಿವುಡ್ ಆ್ಯಕ್ಟರ್ಸ್ಗಳಿಗೆಲ್ಲ ಸೆಲೆಬ್ರಿಟೀಸ್ಗೆಲ್ಲ ಇದು ಮಾಡಿರುವಂಥ model ಅವರು, ಡಿಸೈನ್ ಮಾಡಿರುವಂಥ model ಅವರು ಬರ್ತಾ ಇರ್ತಾರೆ ಅವಾಗವಾಗ. ಇಲ್ಲಿ ಒಂದಷ್ಟು ಟಿಪ್ ಕೊಡ್ತಾ ಇರ್ತಾರೆ, ಯಾವ ಥರ ಡ್ರೆಸ್ಗೆ ಯಾವ ಥರ ಒಡವೆಗಳು ಹಾಕೋಬೇಕು ಅಂತ.
ಅಣ್ಣಯ್ಯ ಸೀರಿಯಲಲ್ಲಿ ಮಾಡ್ತೀರಲ್ಲ, ಏನು ಮೇಡಮ್ gold ರೇಟ್ ಜಾಸ್ತಿ ಆಗಿದೆ ಅಂತಾರೆ, ತೊಗೊಳಕ್ಕೆ ಬಂದಿದ್ದೀರಾ?
ನೋಡಿ, ಇವರು ಸೀರಿಯಲ್ ಆ್ಯಕ್ಟರು, ಮೂವಿಗಳಲ್ಲಿ ಸೀರಿಯಲ್ಗಳಲ್ಲೆಲ್ಲ ಮಾಡ್ತಾರಲ್ಲ, ಅಟ್ ಪ್ರೆಸೆಂಟ್ ಅಣ್ಣಯ್ಯ ಧಾರಾವಾಹಿಲಿ ಮಾಡ್ತಾ ಇದ್ದಾರೆ ಇವರು.
ಹಾಂ, ಹೇಳಿ.
ನಾನು ಸೀರಿಯಲ್ಗಳೆಲ್ಲ ಅಷ್ಟಾಗಿ ನೋಡೋದಿಲ್ಲ, ನಾನು ಪಾಪ ಅವ್ರನ್ನೇ ಕೇಳಿದಾಗ ಅವ್ರು ಯಾವುದೇ ಮುಜುಗರ ಇಲ್ಲದೆ ನಾನು ನಿನಗೆ ಅಣ್ಣಯ್ಯ ಧಾರಾವಾಹಿ ಮಾಡ್ತಾಯಿದ್ದೀನಿ ಅಂತ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಅವರು ಸ್ಕೀಮ್ ಹಾಕಿದ್ರಂತೆ ಇಲ್ಲಿ, ಅದಕ್ಕೋಸ್ಕರ ಒಡವೆ ತೊಗೊಳಕ್ಕೆ ಬಂದೆ, ದೀಪಾವಳಿ ಹಬ್ಬ ಇದೆಯಲ್ಲ ಅದಕ್ಕೆ ಒಡವೆ ತೊಗೊಳಕ್ಕೆ ಬಂದೆ ಅಂತ ಹೇಳ್ತಾಯಿದ್ರು. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಕರ್ಕೊಂಡು ಬಂದು ಒಡವೆಗಳನ್ನ ಕೊಡಿಸ್ತಾಯಿದ್ರು ಒಂದಷ್ಟು ಜನ. ಖುಷಿಯಾಗುತ್ತೆ ಅಂಥದ್ದೆಲ್ಲ ನೋಡಿದಾಗ. ಅದೊಂದು ಮೂಗ್ಬಟ್ಟಾಗಲಿ, ಒಂದು ಫಿಂಗರ್ ರಿಂಗ್ ಆಗಲಿ, ಏನೇ ಆಗಲಿ ರೀ, ಕರ್ಕೊಂಡೋಗಿ ಒಂದು ಹಬ್ಬ ಹರಿದಿನ ಅಥವಾ ಏನಾದರೂ ಒಂದು ಆ್ಯನಿವರ್ಸರಿ ಈ ಥರದ್ದೆಲ್ಲ ಇದ್ದಾಗ ಕೊಡಿಸಿದಾಗ ಜೀವನದಲ್ಲಿ ಇನ್ನೇನಿದೆ ಹೇಳಿ ಹೇಳಿ ಖುಷಿ ಪಡೋಕ್ಕೆ. ಅಂಥದ್ದೇ ಒಂದಷ್ಟು ಮೆಮೊರಿಗಳು ನಮಗೆ ಸ್ವೀಟ್ ಮೆಮೊರಿಗಳಾಗಿ ಉಳ್ಕೊಳ್ಳೋವಂಥದ್ದು.
And we will also understand the personal style and you want to see?
ನೋಡಿ, ಇವರೇ ಅವರು fashion designer. ಹಂಗೆ ಅವ್ರ ಮಾತುಗಳಲ್ಲೇ ಕೇಳ್ತಾ ಹೋಗಿ ಒಂದಷ್ಟು ಜನ ಈ ಥರ ವಾಲಂಟಿಯರ್ಸು ಬಂದಿದ್ದರು.
So we can also have something like this, right? This also looks good. This is also something like this. That also looks good together, warm and cool. So like I was saying that we can choose warm jewelry with cool colors.
Already she's wearing.
So she is wearing cool color. Or selection, you will have some confused pieces. So you will ask them whether this is looking good or this is looking good, right? So that way they warm and cool, it looks good together. You can make her wear the earring as well. The neckline, I mean for necklace, but it doesn't have earring. So it just falls in the center. It's looking good.
Same one.
I'll just try to make it a little dressy. This is good. This looks good. See? Yes. Right? Earrings I'm not making you wear because already. Aajo, sir, aajo. You all can join.
ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡಿ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ತಿಳಿಸ್ಬೋದು ಅಂದರೆ ತಿಳಿಸಿ.
Aajo, sir, aajo. You all can join.
next.